ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನನ್ನ ಸೆವೆನ್ ಡೇಸ್ ಚಾಲೆಂಜಲ್ಲಿ ಫೋರ್ತ್ ಡೇ ನಡೀತಾ ಇದೆ. ಫೋರ್ತ್ ಡೇದು ಏನೇನೆಲ್ಲ ಆಯಿತು, ಏನು ತಿಂಡಿ ತೊಗೊಂಡೆ ಊಟಕ್ಕೆ ಮತ್ತು ಮತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಹಾಗೆ ಆ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಯಾವ್ಯಾವ ಟೈಮಲ್ಲಿ ಏನೇನು ತೊಗೊಳ್ಬೇಕು ಅಂತ. ಸೊ ಕ ನನಗೆ ಆ ಟೈಮಿಂಗ್ಸ್ನ ಮೇಂಟೈನ್ ಮಾಡೋದಕ್ಕೆ ಆಗಲ್ಲ, ಬಟ್ ನೈಟ್ ಏನಿದೆ ಅದನ್ನು ಸಿಕ್ಸ್ ಟು ಸಿಕ್ಸ್ ತರ್ಟಿ ಇಲ್ಲ ಸೆವೆನ್ ಒಳಗಡೆ ಅಂತೂ ನಾನು ಡಿನ್ನರ್ನ ಮುಗಿಸ್ಕೊಂಡು ಬಿಡ್ತೀನಿ. ಮತ್ತು ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ನಾನು ಒಂದು ಲೋಟ ಬಿಸಿನೀರನ್ನ ತಗೊಳ್ತಾ ಇದ್ದೀನಿ. ಸೊ ಅದನ್ನು ಸಿಕ್ಸ್ ಟು ಸಿಕ್ಸ್ ತರ್ಟಿನಲ್ಲೇ ತಗೊಳ್ಬೋದು. ಮತ್ತು ಅರ್ಲಿ ಮಾರ್ನಿಂಗು ಬ್ರಷ್ ಮಾಡ್ದಲೇ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆಯೇ ಒಂದು ಇವತ್ತು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತಿದ್ದೀನಿ. ಅದು ಬಂದುಬಿಟ್ಟು ಬೀಟ್ರೋಟ್ ಮತ್ತು ಕ್ಯಾರೆಟ್ ಡಿಟಾಕ್ಸ್ ಡ್ರಿಂಕು. ಆಲ್ರೆಡಿ ಅದನ್ನು ಶೇರ್ ಮಾಡಿದ್ದೀನಿ ಕೂಡ. ಡಿಟಾಕ್ಸ್ ಡ್ರಿಂಕನ್ನು ನಾನು ಸೆವೆನ್ ಟು ಸೆವೆನ್ ತರ್ಟಿ ಒಳಗಡೆ ತೊಗೊಳ್ಬೋದು, ಆಯಿತಾ. ಅದಾದಮೇಲೆ ತಿಂಡಿನ ನಾವು ಏಯ್ಟ್ ಟು ಏಯ್ಟ್ ತರ್ಟಿ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇವತ್ತು ತಿಂಡಿಗೆ ನಾನು ಶಾವಿಗೆ ಕ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ, ಪನ್ನೀರ್ದು. ತುಂಬ ಚೆನ್ನಾಗಿದೆ. ನಿಮ್ಮ ಡಯಟ್ನಲ್ಲಿ ಇದನ್ನು ಒಂದ್ಸಲ ಇನ್ಕ್ಲೂಡ್ ಮಾಡ್ಕೊಂಡು ನೋಡಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಆಲ್ರೆಡಿ ತೋರಿಸಿದ್ದೀನಿ ನಾನು. ಇವಾಗ ಬಂದುಬಿಟ್ಟು ಒಂದು ಬಾಣಲೆಗೆ ಸ್ವಲ್ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿ ಜೀರಿಗೆ ಮತ್ತು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿ. ಒಬ್ರಿಗೆ ಮಾಡ್ಕೊಳೋದಾಗಿರೋದ್ರಿಂದ ಎಲ್ಲ ಆಫ್ ಆಫ್ ತೊಗೊಂಡ್ರೆ ಬೆಟರು, ಅಷ್ಟೇ ನಮಗೆ ಲೋ ಕ್ಯಾಲೋರೀಸ್ ಸಿಗುತ್ತೆ. ಹಾಗಾಗಿ ಎಲ್ಲ ಆಫ್ ಆಫ್ ತೊಗೊಂಡ್ಬಿಡಿ. ಅರ್ಧ ಈರುಳ್ಳಿ ಹಾಕ್ಕೊಂಡು ಮಾಗಿಸ್ಕೊಂಡು ಆದಮೇಲೆ ಅರ್ಧ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೆ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಈಗ ಒಗ್ಗರಣೆ ಪಾತ್ರೆಗೆ ಹಾಕಿಬಿಟ್ಟು ಮಾಗಿಸ್ಕೊಳ್ಬೇಕು. ಸೊ ವಿಡಿಯೋ ಸ್ವಲ್ಪ ಬ್ಲಿಂಕ್ ಆಗ್ತಿದೆ, ಅಂದರೆ ನಾನು ನೋಡ್ಕೊಳ್ಳಿಲ್ಲ ಆವಾಗ, ಆಮೇಲೆ ಲಾಸ್ಟಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು ಈ ಥರ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಒಂದು ಅಂದರೆ ತಿಂಡಿ ಮಾಡೋವಾಗ ಮಾತ್ರ ಅಷ್ಟೇ, ಇನ್ನು ಲಂಚಿಂದೆಲ್ಲದು ಡಿನ್ನರ್ದೆಲ್ಲದು ಕರೆಕ್ಟಾಗಿದೆ. ಇದು ಒಂದು ವೀಡಿಯೋ ಮಾತ್ರ ಆ ಥರ ಆಗಿದೆ. ಈಗ ಒಂದು ಸಿಕ್ಸ್ ಪೀಸಸ್ಸು ಪನ್ನೀರನ್ನ ತೊಗೊಂಡಿದ್ದೆ, ಅದನ್ನು ಪುಡಿ ಮಾಡ್ಕೊಂಡ್ಬಿಟ್ಟು ಕೈಯಲ್ಲೇ ಪುಡಿ ಮಾಡ್ಕೊಳ್ಬೋದು ಆರಾಮಾಗಿ, ಸ್ಮೂತ್ ಇರುತ್ತೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಎಲ್ಲ ಬೇಯ್ಕೊಳ್ಬೇಕಲ್ವಾ, ಸೊ ಹಾಗಾಗಿ ಚಿಟಿಕೆಯಷ್ಟು ಅರಿಶಿನ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅಷ್ಟೇ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಬೇಕು, ಕ್ಯಾಪ್ಸಿಕಮ್ ಬೇಯೋದಕ್ಕಷ್ಟೆ.
ಸೊ ಟೂ ಮಿನಿಟ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ ಹೇಳ್ಬಿಟ್ಟು ಪನ್ನೀರಾಗಲಿ ಮತ್ತು ಕ್ಯಾಪ್ಸಿಕಮ್ ಆಗಲಿ ತುಂಬ ಚೆನ್ನಾಗಿ ಬೇಯ್ಕೊಂಡಿದೆ. ಸೊ ಇದಕ್ಕೆ ನಾನು ರೋಸ್ಟೆಡ್ ಏನು ಶಾವಿಗೆನ ತೊಗೊಂಡಿದ್ದೀನಿ. ಸೊ ಮುಂಚೆನೇ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಈಗ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಇದಕ್ಕೆ ಫಿಲ್ ಮಾಡಿದ್ರೆ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಈ ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಮತ್ತು ಮೆಣಸಿನ್ಕಾಯಿನ ಆ್ಯಡ್ ಮಾಡಿರೋದ್ರಿಂದ ಮತ್ತು ಖಾರದ ಪುಡಿ ಅವಶ್ಯಕತೆ ಇಲ್ಲ, ಸಾಕು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಎಷ್ಟು ಬೇಕಷ್ಟು, ಅಂದರೆ ಶಾವಿಗೆ ಹರಳ್ಕೊಳ್ಬೇಕಲ್ವ, ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆದರೆ ಸಾಕು. ಅಷ್ಟು ಅಷ್ಟೊತ್ತು ಬಿಟ್ಟರೆ ಲೋ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬೇಯ್ಕೊಂಡಿರುತ್ತೆ. ತಳ ಹಿಡಿಯೋದಾಗಲಿ ಇಲ್ಲ ಹೊತ್ಕೊಂಡು ಹೋಗೋದಾಗಲಿ ಆ ಥರ ಏನೂ ಆಗಲ್ಲ. ಶಾವಿಗೆನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ಏನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳೋದು. ಸೊ ಇಷ್ಟೇ. ಸೊ ಬೆಳಗ್ಗೆ ಮಾರ್ನಿಂಗು ತಿಂಡಿ ಎಲ್ಲ ಇಂಗ್ರೀಡಿಯೆಂಟ್ಸು ಇತ್ತು ಅಂತ ಹೇಳಿದ್ರೆ ಟೆನ್ ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಟೇಸ್ಟು, ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರೆಲ್ಲ ಡಯಟ್ ಮಾಡ್ತಿದ್ದೀರಾ ಅವ್ರಿಗೋಸ್ಕರ ಅಂತಲೇ ನನಗೆ ಅಟ್ಲೀಸ್ಟ್ ಆಗಿಲ್ಲ ಅಂತಂದ್ರೂ ಏನಾದರೂ ಒಂದಾಗಲಿ ನಾನು ಕ ರೆಸಿಪಿನ ಡಿಫ್ರೆಂಟಾಗಿ ರೆಸಿಪೀಸ್ನ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಮಧ್ಯಾಹ್ನ ಡಿನ್ನರ್ ಬಂದುಬಿಟ್ಟು ಒನ್ ಟು ಟೂ ಒಳಗಡೆ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ನಾನಿವತ್ತು ಕ ಶಾವಿಗೆನ ತೊಗೊಂಡಿದ್ದರಿಂದ ಹೊಟ್ಟೆ ಏನೂ ಹಸ್ವಾಗಲಿಲ್ಲ, ಹಂಗಾಗಿ ಏನೂ ಮಾಡ್ಕೊಳ್ಳಿಲ್ಲ. ಒಂದು ಬಾಳೆಹಣ್ಣು, ಅರ್ಧ ಸೇಬು ಮತ್ತು ಪಪ್ಪಾಯ ತೊಗೊಂಡಿದ್ದೀನಿ. ಹಾಗೆಯೇ ಅಕಸ್ಮಾತ್ ಏನಾದರೂ ಸಂಜೆ ಹಸುವಾಯಿತು ಅಂತ ಹೇಳಿದ್ರೆ ನಿಮಗೆ ಆಲ್ಟರ್ನೇಟಾಗಿ ಏನಾದರೂ ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಚರ್ಮುರಿ ಮಾಡೋಣ ಅಂತ ಹೇಳಿ ನನ್ನ ಡಯಟ್ನಲ್ಲಿ ಚರ್ಮುರಿನೂ ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಲೋ ಕ್ಯಾಲೋರೀಸ್ದು, ಅಷ್ಟೊಂದು ನಮಗೇನು ಕ್ಯಾಲೋರೀಸ್ ಬರಲ್ಲ. ಸೊ ಹಾಗಾಗಿ ಇವತ್ತು ಇದನ್ನು ಮಾಡ್ತಾಯಿದ್ದೀನಿ, ಚರ್ಮುರಿನ, ಹಸಿ ಚರ್ಮುರಿ. ಇದು ಡಯಟ್ಗೆ ತುಂಬ ಒಳ್ಳೆಯದು. ಅಂದರೆ ನಾವು ವೆಜಿಟೇಬಲ್ಸ್ ಚ ಏನು ಚರ್ಮುರಿ, ಹಸಿ ಚರ್ಮುರಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮನೆಯವ್ರಿಗೂ ಕೂಡ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಕೂಡ ತಗೊಂಡೆ. ಎರಡು ಸ್ಪೂನಷ್ಟು ಏನು ಈರುಳ್ಳಿ ಮತ್ತು ಕ್ಯಾರೆಟು, ಹಾಗೆ ಸ್ವಲ್ಪ ಕಾಯಿ ತುರಿ, ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕ್ಯಾಪ್ಸಿಕಮ್ಮು. ಇದನ್ನು ನನಗೆ ಮಾತ್ರ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ಮು, ಅವ್ರಿಗೇನು ಹಾಕಿಲ್ಲ. ಅವ್ರಿಗೇನು ಮಿಕ್ಕಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ರೆಡಿ ಮಾಡಿಕೊಟ್ಟೆ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಜೀರಿಗೆ ಪೌಡರು, ಮತ್ತು ಪೆಪ್ಪರ್ ಪೌಡರ್ ಬೇಕಂದರೆ ಹಾಕ್ಕೊಳ್ಬೋದು. ಹಾಗೆಯೇ ಚಾಟ್ ಮಸಾಲನೂ ಕೂಡ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಖಾರದ ಪುಡಿ.
ಈಗ ಜೀರಿಗೆ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನು ಹಾಕ್ಬಿಟ್ಟು ಒಂದೇ ಒಂದು ಬೌಲಷ್ಟು, ಒಬ್ಬರಿಗೆ ಸಾಕು, ಇಷ್ಟು ಇಷ್ಟೇ ತಗೊಳ್ಬೇಕಿದ್ರ ಮೇಲೆ ತಗೊಳ್ಬಾರ್ದು, ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ಬೌಲು ಪೌ ಪುರಿನ ತೊಗೊಂಡಿದ್ದೀನಿ. ಮಾಮೂಲಿ ಪುರಿ ಖಾರ ತೊಗೊಂಡು ಬರ್ತೀರಲ್ಲ, ಅದೇ ಪುರಿನೇ ನಾನು ತೊಗೊಂಡಿರೋದು. ಅದನ್ನ ನೀಟಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಚಿಟಿಕೆಯಷ್ಟು ರುಚಿಗೆ ತಕ್ಕಷ್ಟು ಆ ಖಾರದ ಪುಡಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಅರ್ಧ ಹೋಳಿನಷ್ಟು ನಿಂಬೆಹಣ್ಣ ತೊಗೊಂಡಿದ್ದೀನಿ. ಇದೆಲ್ಲ ಪೂರ ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಏನು ನಿಂಬೆ ರಸನ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಆ ಡೈಲಿ ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಬೇಡಿ ಡಯಟಲ್ಲಿ, ಸ್ನ್ಯಾಕ್ಸ್ ಥರ. ಒಂದು ತ್ರೀ ಡೇಸ್ಗೊಂದ್ಸಲ ಇಲ್ಲ ಫೋರ್ ಡೇಸ್ಗೊಂದ್ಸಲ ಇಲ್ಲ ವೀಕ್ಲಿ ಒಂದ್ಸಲ ಆ ಥರ ಟ್ರೈ ಮಾಡಿ. ಸೊ ಈಗ ಲಾಸ್ಟಲ್ಲಿ ಖಾರದ ಪುಡಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಥರ. ನಾವು ಕ ಡಯಟಲ್ಲಿರೋರು ಸ್ವಲ್ಪ ಜಾಸ್ತಿನೇ ಹುಳಿನ ತಿನ್ಕೊಳ್ಬೇಕು. ಸೊ ಹಾಗಾಗಿ ನಾನು ಅರ್ಧ ನಿಂಬೆಹಣ್ಣು ಹೋಳನ್ನ ಹಾಕ್ಕೊಂಡಿದ್ದೀನಿ. ಸೊ ಸಂಜೆ ಸ್ನ್ಯಾಕ್ಸ್ನ ನೀವು ಫೋರ್ ಫೋರ್ ತರ್ಟಿಗೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇನ್ನು ರಾತ್ರಿ ಡಿನ್ನರ್ ಬಂದು ಸಿಕ್ಸ್ ಟು ಸೆವೆನ್ ಒಳಗಡೆ, ಆದಷ್ಟು ಸಿಕ್ಸ್ ಸಿಕ್ಸ್ ತರ್ಟಿ ಒಳಗಡೆನೆ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇವತ್ತು ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಪೀಸು ಪನ್ನೀರು, ಎರಡು ಮೆಣಸಿನ್ಕಾಯಿ, ಎರಡು ಸ್ಪೂನಷ್ಟು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ವಿತೌಟ್ ವಾಟರ್, ನೀರು ಹಾಕ್ಕೊಳ್ದಲೇ ರುಬ್ಕೊಳ್ಬೇಕು. ಏಕೆ ಅಂದರೆ ಈರುಳ್ಳಿನಲ್ಲೂ ನೀರಿರುತ್ತೆ, ಮತ್ತು ಸೊಪ್ಪಲ್ಲೂ ನೀರಿರುತ್ತೆ, ಮತ್ತು ಕೊತ್ತಂಬರಿ ಸೊಪ್ಪಲ್ಲೂ ನೀರಿರುತ್ತೆ. ಅದೇ ನೀರೇ ಸಾಕಾಗ್ಬಿಡುತ್ತೆ, ಮತ್ತು ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಜಾಸ್ತಿ ಬೇಕು, ಇಬ್ಬರಿಗೆ ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಅದೇ ಇಬ್ರಿಗೆ ಆಗೋಗ್ಬಿಡುತ್ತೆ, ಆಯಿತಾ? ಸೊ ಒಬ್ರಿಗೆ ಮಾಡೋದ್ರಿಂದ ಹಿಂಗೇ ವಿತೌಟ್ ವಾಟರ್ ಇದನ್ನು ರುಬ್ಕೊಂಡು ಹಾಕ್ಕೊಂಡ್ಬಿಡಿ ಒಂದು ಪಾತ್ರೆಗೆ. ಸೊ ನೋಡಿ, ಇದೇ ಥರ ತರ್ತರಿಯಾಗಿ ನಾನು ರುಬ್ಕೊಂಡಿದ್ದೀನಲ್ಲ, ಆ ಥರ ಮಾಡಿಕೊಂಡ್ರೆ ಅದು ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಸಿಗುತ್ತೆ ಚಪಾತಿ ಹಿಟ್ಟಲ್ಲಿ. ಈ ಥರ ಮಾಡ್ಕೊಳ್ಳಿ. ಮತ್ತು ಇಬ್ರಿಗೆ ಬೇಕು ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಸೊ ಈಗ ನಾನು ಒಂದು ಫೋರ್ ಟೇಬಲ್ ಸ್ಪೂನ್, ಅಂದರೆ ದೊಡ್ಡ ಚಮಚ ಅದು, ಅಷ್ಟು ಫೋರ್ ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ಅದು ಎಷ್ಟು ಹಸಿ ಇರುತ್ತೋ ಗಟ್ಟಿಗಾಗೋಷ್ಟು ನಾವು ಚಪಾತಿ ಹಿಟ್ಟನ್ನ ಕಲಿಸ್ತೀವಲ್ವ, ಅದಕ್ಕೆ ಕಲ್ ಕಲಿಸ್ಕೊಳ್ಳೋ ತನಕ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿತ್ಕೊಳ್ಳಿ. ಜಾಸ್ತಿ ಹಿಟ್ಟನ್ನು ಹಾಕ್ಕೊಳ್ಬೇಡಿ, ಕಮ್ಮಿ ಹಿಟ್ಟನ್ನು ಹಾಕ್ಕೊಳ್ಬೇಡಿ. ಕಮ್ಮಿ ಹಾಕ್ಕೊಂಡ್ರೆ ಏನು ಗೊತ್ತಾ, ಅರಿಯೋದಕ್ಕಾಗಲ್ಲ. ಗಟ್ಟಿಗೆ ಮಾಡಿಕೊಂಡ್ರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ಆದಷ್ಟು ನಾನು ಬೇಗ ಆಗುವಂಥದ್ದು five five minutes ten minutes ಒಳಗಡೆ ಆಗುವಂಥ ರೆಸಿಪೀಸ್ನೇ ತೋರಿಸ್ತಾ ಇದ್ದೀನಿ. ಮೇ ಬಿ ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಈಗ ಇದಕ್ಕೆ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ.
ಜೀರಿಗೆ ಪೌಡರು, ಉಪ್ಪು ಮತ್ತು ಜೀರಿಗೆ ಪೌಡರು, ಗರಂ ಮಸಾಲ ಒಂಥರ ಫ್ಲೇವರ್ ಕೊಡುತ್ತೆ. ಸೊ ಹಾಗಾಗಿ ನಾನು ಆ್ಯಡಪ್ ಮಾಡ್ಕೋತೀನಿ ಅಷ್ಟೇ. ಇದಕ್ಕೆ ಪೆಪ್ಪರ್ ಪೌಡರು ಎಲ್ಲದೂ ಕೂಡ ಹಾಕ್ಕೊಳ್ಬೋದು, ನಿಮಗೆ ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ದೀನಿ. ನಾನು ಕಲಸಿರೋದ್ರಲ್ಲಿ ಮೂರು ಚಪಾತಿ ಆಗುತ್ತೆ. ಸೊ ಎರಡನ್ನ ತಗೊಂಡ್ರೆ ಸಾಕು ನಮಗೆ ಡಯಟಲ್ಲಿ. ಒಂದೊಂದನ್ನು ರೋಲ್ ಮಾಡ್ಕೊಳ್ಳಿ. ಸೊ ಈ ಥರ ಮಾಡ್ಕೊಂಡ್ಬಿಟ್ಟು ಉಂಡೆ ಮಾಡ್ಕೊಂಡ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಎತ್ತಿಟ್ಟರೆ ಸಾಕು, ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಫೈವ್ ಮಿನಿಟ್ಸ್ ಎತ್ತಿಟ್ಟಾದಮೇಲೆ ನೋಡಿ ಈ ಥರ ಬಂದಿದೆ. ಸೊ ಅದನ್ನು ಲಟ್ಟಿಸ್ಕೊಂಡಿದ್ದೀನಿ. ಚಪಾತಿ ಲಟ್ಟಿಸೋದೆಲ್ಲರಿಗೂ ಬರುತ್ತಲ್ವಾ, ಸೊ ಹಾಗಾಗಿ ಅದನ್ನು ತೋರ್ಸೋಕೆ ಹೋಗಿಲ್ಲ ನಾನು. ಈಗ ಒಂದು ತವಾನ ಕಾಯೋದಕ್ಕಿಟ್ಟಿದ್ದೆ. ಅದಕ್ಕಾದಮೇಲೆ ಒಂದೊಂದೇ ಚಪಾತಿನ ಸುಟ್ಕೊಂಡ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಬೇಕು. ದಡ ಎಲ್ಲನ ಹಸಿ ಹಸಿ ಹಾಗೇ ಇರಬಾರ್ದು, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಇದಕ್ಕೆ ಚಪಾತಿಗೆ ಬೇಕಂತ ಹೇಳಿದ್ರೆ ನೀವು ತುಪ್ಪ ಇಲ್ಲ ಬೆಣ್ಣೆನ ಮೇಲ್ಗಡೆ ಸವರ್ಕೊಳ್ಬೋದು. ನಾನೇನು ಹಾಕ್ಕೊಂಡಿಲ್ಲ, ಹಾಗೆಯೇ ಸುಟ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಉಪ್ಪಿನಕಾಯಿ ತೊಗೊಳ್ಬೋದು, ಯಾವುದಾದ್ರೂ ಚಟ್ನಿ ಇದ್ದರೆ ತೊಗೊಳ್ಬೋದು. ಸೊ ಕೆಂಪು ಚಟ್ನಿ, ಏನು ಮತ್ತು ಗ್ರೀನ್ ಚಟ್ನಿ, ಸೊ ಆ ಥರ ಯಾವುದನ್ನು ಬೇಕಾದರೂ ತೊಗೊಳ್ಬೋದು. ಇಲ್ಲ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ, ಏಕೆಂದರೆ ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಲ್ವ, ಉಪ್ಪು ಖಾರ ಎಲ್ಲನ. ಸೊ ಹಾಗಾಗಿ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಸೊ ಇದಾಗಿತ್ತು ನನ್ನ ಫೋರ್ತ್ ಡೇ ಡಯಟ್ ಪ್ಲ್ಯಾನಿಂಗ್. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ಗೂ ಕೂಡ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಇದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ. ಹಾಗೆ ಬಂದುಬಿಟ್ಟು ನಾನು ಈ ಥರ ಡಯಟ್ ಪ್ಲ್ಯಾನ್ ಮಾಡ್ತಾ ಇರೋದ್ರಿಂದ ನಮಗೆ ಬೇಗನೆ ವೆಯ್ಟ್ ಲಾಸ್ ಅಂತ ಹೇಳಿದ್ರೆ ಆಗತ್ತೆ, ಬಟ್ ಇಂಚಸ್ಸಲ್ಲಿ ಆಗೋಗ್ಬಿಡುತ್ತೆ. ಅಂದರೆ ನಮಗೆ ತೂಕ ತೂಕ ಹಾಕಿದ್ರೆ ಅದು ಗ್ರಾಮ್ಸ್ಗಳಲ್ಲಿ ನಮಗೆ ತೂಕ ಕಡಿಮೆ ಆಗ್ತಾ ಹೋಗುತ್ತೆ ಬೇಗ, ಒಂದೇ ಸಲ ಅರ್ಧ ಕೆ ಜಿ ಆ ಥರ ಆಗೋಲ್ಲ. ಓಕೆನಾ? Thank you, thanks for watching.